ನಮಸ್ಕಾರ ಸ್ನೇಹಿತರೆ, Rekha Prapanchaಕ್ಕೆ ಸ್ವಾಗತ. ಇವತ್ತು ನಾನು ಹಿಮಾಲಯ ಬೆಟ್ಟವನ್ನು ಕರಗಿಸೋ ಪ್ರಯತ್ನದಲ್ಲಿದ್ದೀನಿ. ನಗಬೇಡಿ. ಈ ಕಿಟಕಿ ಹೊರಗೆ ಕಾಣ್ತಾ ಇದೆ ಅಲ್ವಾ, ಅದು ಫೋಲ್ಡ್ ಮಾಡಿ ಇಡಬೇಕಾದ ಬಟ್ಟೆಯ ರಾಶಿ. ಆ್ಯಕ್ಚುಲಿ ಏನು ಹೇಳಲಿ ನಾನು, ಮೊದಲಿನಿಂದನೂ ನನಗೆ ಸ್ವಲ್ಪ ಈ ಬಟ್ಟೆ ಫೋಲ್ಡ್ ಮಾಡಿ ಇಡೋ ಕೆಲಸ ಇದೆ ಅಲ್ಲ, ಅದು ಸ್ವಲ್ಪ ಬೇಜಾರು ಅನಿಸುತ್ತೆ. ಈ ಬಾಲ್ಕನಿಯಲ್ಲಿ ಒಂದು ಚೇರ್ ಇಟ್ಟಿದ್ದೀನಿ. ಒಣಗಿರೋ ಬಟ್ಟೆ ಎಲ್ಲ ತೆಗೆದು ಅದ್ರ ಮೇಲೆ ಹಾಕಿಡೋದು. ಅದು ತುಂಬ ಹೀಗೆ ಜಾಸ್ತಿ ಆದಮೇಲೆ ಮಕ್ಕಳು ಅಮ್ಮ ಆ ಬಟ್ಟೆ ಸಿಗ್ತಾ ಇಲ್ಲ, ಈ ಬಟ್ಟೆ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ಫೋಲ್ಡ್ ಮಾಡೋದು ಈ ಥರ. ಆ್ಯಕ್ಚುಲಿ ನಾವು ಹಾವೇರಿಯಲ್ಲಿದ್ದಾಗ 3 BHK ಮನೆ ಇತ್ತು ಅದು. ಅಲ್ಲಿ ಒಂದು ರೂಮನ್ನು ನಾವು ಯೂಸ್ ಮಾಡ್ತಾ ಇರಲಿಲ್ಲ. ಅಲ್ಲಿ ಮಳೆಗಾಲದಲ್ಲೆಲ್ಲ ಬಟ್ಟೆ ಒಣಗಿಸ್ಕೊಳ್ಳೋಕೆ ಅಂತ ಅಲ್ಲೇ ದಾರ ಕಟ್ಟಿದ್ವಿ. ಅಲ್ಲೊಂದು ಟೇಬಲ್ ಇತ್ತು ಆಯಿತಾ, ಆ ಟೇಬಲ್ ಮೇಲೇ ಎಲ್ಲ ಬಟ್ಟೆ ಇರೋದು. ಯಾವತ್ತೂ ಫೋಲ್ಡೇ ಮಾಡಿಲ್ಲ ನಾನು ಅಲ್ಲಿರುವಾಗ. ನನಗೆ ಗೊತ್ತು ನಿಮ್ಮಲ್ಲಿ ಭಾಳ ಜನ ಈಗ ನನ್ನನ್ನು ಜಡ್ಜ್ ಮಾಡ್ತೀರಿ, ಇದೇನು ಇದು ಯಾವ ಥರ ಮನೆ ನಡೆಸೋದು ಅಂತ. But still it is truth. ಏನು ಗೊತ್ತಾ, ವಾರಕ್ಕೆ ಒಮ್ಮೆನೋ ಅಥವಾ 10 ದಿನಕ್ಕೊಮ್ಮೆನೋ ನಾನು ಬಟ್ಟೆ ಫೋಲ್ಡ್ ಮಾಡ್ತೀನಿ. ನಾರ್ಮಲಿ ಚೇರಿಂದ ಅಂದರೆ ಡೈಲಿ ಯೂಸ್ ಬಟ್ಟೆಗಳು ಅಲ್ಲಿಂದ ಅಲ್ಲೇ ತೊಗೊಂಡೋಗಿ ಯೂಸ್ ಮಾಡಿಬಿಡ್ತೇವಲ್ಲ. ಬಟ್ ಎಸ್, ಆಫೀಸ್ ವೇರು ಇದು ಎಲ್ಲ ಸ್ವಲ್ಪ ಫೋಲ್ಡ್ ಮಾಡಿ ಇಡಬೇಕಾಗತ್ತೆ. ಈ ಥರ ತುಂಬಿದಾಗ ಬಟ್ಟೆ ಸಿಗಲ್ಲ ಅಂದಾಗ ಮಾತ್ರ ಮಾಡ್ತೀನಿ. ಒಮ್ಮೊಮ್ಮೆ ನನ್ನ ಮಗ ಕೂಡ ಫೋಲ್ಡ್ ಮಾಡ್ತಾನೆ. ಬಟ್ ಅವರು ಮಾಡಿದರೆ ಏನಾಗುತ್ತೆ, ಒಬ್ಬರ ಬಟ್ಟೆ ಇನ್ನೊಬ್ಬರ ಕಬರ್ಡಲ್ಲಿ ಹೋಗುತ್ತೆ, ಅದು ಮತ್ತೆ ಸಿಗೋದೇ ಇಲ್ಲ. ಅದು ಒಂದು ಪ್ರಾಬ್ಲಮ್. ಆದ್ದರಿಂದ ನಾನೇ ಮಾಡಬೇಕು ಈಗ. ಏನಂದರೆ ಇದನ್ನು ಬೈಫರ್ಕೇಟ್ ಮಾಡ್ಕೋತೀನಿ ಮೊದಲು, ಯಾರದ್ದು ನಮ್ಮ 4 ಜನರದ್ದು ಒಂದು ಬೇರೆ ಬೇರೆ, ಆಮೇಲೆ ಈ ಕಿಚನ್ ಟಾವೆಲ್ಲು, ಹ್ಯಾಂಡ್ ಕರ್ಚೀಫ್ಸು, ಸಾಕ್ಸು ಅವೆಲ್ಲ ಬೇರೆ ಮಾಡ್ತೀನಿ. ಅದ್ರ ನಂತರ ಒಬ್ಬೊಬ್ಬರದ್ದೇ ಬಟ್ಟೆ ಫೋಲ್ಡ್ ಮಾಡ್ತಾ ಹೋಗ್ತೀನಿ. ಅದೇ ಇನ್ನೇನು ಮಾಡೋಕ್ಕಾಗಲ್ಲ, ಈಗ ಮಾಡಲೇಬೇಕು ಅಂದಾಗ ಮಾತ್ರ ಈ ಕೆಲಸವನ್ನು ಮಾಡೋದು. ಏನು ಗೊತ್ತಾ, ಕೆಲವರು ಇಷ್ಟು ನೀಟ್ ಇರ್ತಾರಂದರೆ ಪ್ರತಿದಿನ ಒಣಗಿರೋ ಬಟ್ಟೆ ತೆಗೆದು ಫೋಲ್ಡ್ ಮಾಡಿ ಅದನ್ನು ಆಯಾ ಜಾಗಕ್ಕೆ ಇಟ್ಟು, ಕೆಲವರಂತೂ ಡೈಲಿ ವೇರ್ ಬಟ್ಟೆಗಳನ್ನು ಕೂಡ ಅಯನ್ ಮಾಡಿನೇ ಏನು ಹಾಕೋತಾರೆ. ನಿಜಕ್ಕೂ I appreciate them, ಯಾಕೆಂದರೆ ನನ್ನ ಹತ್ರ ಅಂತೂ ಸಾಧ್ಯ ಇಲ್ಲಪ್ಪ ಇಷ್ಟೆಲ್ಲ ಮಾಡೋದು. Home making is not easy ಅಲ್ವಾ? ನಮ್ಮನೇಲಿ ಎಲ್ಲರೂ ದೊಡ್ಡವರೇನೆ, ಎಲ್ಲರೂ ಅವ್ರವ್ರ ಕೆಲಸ ಮಾಡಿಕೊಂಡ್ರೆ ಆಗುತ್ತೆ. ಬಟ್ ಅದೆಲ್ಲ ಒಂದು ದಿನದಲ್ಲಿ ಆಗಲ್ಲ, ಮೊದಲಿಂದ ಅದೆಲ್ಲ ಟ್ರೈನ್ ಮಾಡಿದರೆ ಮಾತ್ರ ಆಗತ್ತೆ. ಮಕ್ಕಳು ಚಿಕ್ಕವರಿದ್ದಾಗ ನಾವು ಮಾಡ್ತೀವಲ್ವಾ, ಆನಂತರ ಮಕ್ಕಳು ಅವರವರೇ ಮಾಡ್ಕೊಳ್ಳೋ ಹಾಗೆ ಮಾಡೋದಿದೆ ಅಲ್ಲ, ಅದು ಕೂಡ ತುಂಬಾ ಚಾಲೆಂಜಿಂಗು. ಅದರಲ್ಲೂ ಅಮ್ಮ ಮನೆಯಲ್ಲಿದ್ರಂತೂ ತುಂಬಾ ಚಾಲೆಂಜಿಂಗ್. ಯಾಕಂದರೆ ನಾರ್ಮಲಿ ಮಕ್ಕಳು ಹಾಗೆ ಮಾಡಿಬಿಡ್ತಾರೆ, ಅಮ್ಮ ನೀನು ಮಾಡಿಕೊಡು ಅಂತ ಹೇಳಿಬಿಡ್ತಾರೆ, ಮತ್ತು ನಾವೇನು ಹೇಳೋಕ್ಕೆ ಆಗಲ್ಲ ಅಲ್ವಾ? ಅಂದಾಗೆ ನೀವುಗಳೆಲ್ಲ ಏನು ಮಾಡ್ತೀರಾ, ಹೇಗೆ ಮಾಡ್ತೀರಾ, ದಯವಿಟ್ಟು ತಿಳಿಸಿ.
ನನಗೂ ಇದು ಬೋರ್ ಆಗ್ತಾ ಇತ್ತು ಕೆಲಸ. ಓಕೆ, ಏನು ಮಾಡೋದು, ಕ್ಯಾಮ್ರಾ ಆನ್ ಇಟ್ಕೊಂಡೇ ಮಾಡಿಬಿಡೋಣ ಅಂತ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಆಚೆ ಕಡೆ ನನ್ನ ಮಗ ಓದ್ಕೋತಾ ಇದ್ದಾನೆ ನೋಡಿ. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ನನ್ನ ಒಬ್ಬ ಮಗನ ಬಟ್ಟೆ ಹಾಗೂ ನಮ್ಮ ಮನೆಯವರ ಬಟ್ಟೆ ಆಲ್ರೆಡಿ ಫೋಲ್ಡ್ ಆಯಿತು. ಅಂದಹಾಗೆ ನಾನು ಲಾಸ್ಟ್ ಟೈಮ್ ಡಿಕ್ಲಟರಿಂಗ್ ಬಗ್ಗೆ ಹೇಳಿದ್ದೆ. ನನ್ನ ಕಿಚನ್, ನನ್ನ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡುವಾಗ. ಈ ಬಟ್ಟೆಗಳ ವಿಷಯಕ್ಕೆ ಬಂದ್ರೂ ಹಾಗೇನೆ. ಅದರಲ್ಲೂ ಬೆಳೆಯೋ ಮಕ್ಕಳಿರೋ ಮನೆಯಲ್ಲಂತೂ ಚಿಕ್ಕದಾಗಿರೋ ಬಟ್ಟೆ ಏನು ಈ ರೀತಿ ಎಕ್ಸ್ಟ್ರಾ ಜಾಸ್ತಿ ಇದ್ದೇ ಇರುತ್ತೆ. ನಾವು ಅದನ್ನು ತೆಗೆದು ಡಿಸ್ಕಾರ್ಡು ಮಾಡಲ್ಲ, ಯೂಸು ಮಾಡಲ್ಲ. ಆ ಥರ ಮನೆಯಲ್ಲಿ ಎಷ್ಟು ಕಬರ್ಡ್ಸ್ ಇದ್ರೂ ಸಾಕಾಗಲ್ಲ, ಆ ಥರ ಆಗಿರುತ್ತೆ. ನಂದು ಅದೇ ಕತೆ ಆಗಿದೆ. ಭಾಳಷ್ಟು ಬಟ್ಟೆಗಳು <laughs> ನಾನಿಲ್ಲಿ ಕುಣಿತಾ ಇದ್ದೀನಿ ನೋಡಿ, ಮುಗೀತು ಅಂತ. ಹಬ್ಬ ಅಂತೂ ಮುಗೀತು ಆ್ಯಕ್ಚುಲಿ. ಡಿಕ್ಲಟರಿಂಗ್ ಕೆಲಸ ಮುಗಿಯೋದೇ ಅಲ್ಲ. ನನ್ನ ಬಟ್ಟೆಗಳೇ ಸಾಕಷ್ಟಿದ್ದಾವೆ, ನನಗೆ ಎಸಿಲಿಕ್ಕೂ ಬೇಜಾರು, ಅದನ್ನು ಯೂಸು ಮಾಡಲ್ಲ ಆ ಥರದವು. ಹೇಗಾದರೂ ಮಾಡಿ ಈ ವರ್ಷ ಎಲ್ಲನೂ ಅಬ್ಬಾ ಈ ಸರಿ ಹೇಗಾದರೂ ಮಾಡಿ ಅವೆಲ್ಲವನ್ನು ಡಿಸ್ಕಾರ್ಡ್ ಮಾಡಬೇಕು. ಇಲ್ಲಿ ನೋಡಿ, ನನ್ನ ಬಾಲ್ಕನಿಯಲ್ಲಿ ಇರೋ 4 ಗಿಡಗಳಲ್ಲೇ ಎಲ್ಲ ಎಲೆ ಎಲ್ಲ ಒಣಗೋಗ್ತಾ ಇದೆ. ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. ನೋಡಿದರೆ ಪಾಪ ಅನಿಸುತ್ತೆ ನನಗೆ. ಏನು ಗೊತ್ತಾ, ಈ ಫಿಶ್ ಪಾಂಡ್ ಇಟ್ಕೊಳ್ಳೋದು, ಅಕ್ವೇರಿಯಂ, ಚಿಕ್ಕ ಅಕ್ವೇರಿಯಂ ಇಟ್ಕೊಳ್ಳೋದು, ಅಥವಾ ಇಲ್ಲ ನಿಜವಾದ ಗಿಡಗಳನ್ನ ಇಟ್ಕೊಳ್ಳೋದು ಅದೇ ಪ್ರಾಬ್ಲಮ್ಮು. ಇಲ್ಲಿ ಬಿಸಿಲು ಬರಲ್ಲ ನನ್ನ ಬಾಲ್ಕನಿಯಲ್ಲಿ. ದೊಡ್ಡ ಪಾಟಿಗೆ ಹಾಕಿಟ್ಟಿದ್ದೆ, ಬಟ್ ಒಂದು ಪ್ರಾಬ್ಲಮ್ ಇದೆ. ಈ ಪಾಟ್, ಈ ಬಕೆಟ್ ಏನಿದೆ, ಬಾಸ್ಕೆಟ್ ಅಥವಾ ಪಾಟ್ ಇದೆ ಅಲ್ಲ, ಅದಕ್ಕೆ ಹೋಲಿಲ್ಲ ಕೆಳಗಡೆಯಿಂದ. ಅದೇ ಕಾರಣಕ್ಕೆ ಹೀಗಾಗತ್ತೇನೋ ಅಂತ ನನಗೆ ಅನಿಸ್ತಾ ಇದೆ. ಇದನ್ನು ಸದ್ಯ ಬೇಗ ಸರಿ ಮಾಡಬೇಕು. ಈ ಗಿಡಗಳಿಗೂ ಜೀವ ಇರುತ್ತಲ್ವಾ, ಅವು ಸತ್ತರೆ ಬೇಜಾರಾಗುತ್ತೆ ಆ್ಯಕ್ಚುಲಿ. ಸೊ ಫ್ರೆಂಡ್ಸ್, ನಾನೀಗ ನೋಡೋಣ ಬೇರೆ ಪಾಟ್ಸ್ ಆದರೂ ತರೋಣ ಅಥವಾ ಏನಾದರೂ ಆಪ್ಷನ್ ಸಿಗತ್ತಾ ನೋಡೋಣ ಅಂತ ಹೊರಗಡೆ ಹೊರಟಿದ್ದೀನಿ. ನೋಡಿ, ನಾನು ನಿಮಗೆ ಇದರಲ್ಲಿ ತೋರಿಸಿದ್ನಲ್ವಾ, ಅದರಲ್ಲಿ ಒಂದು ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಏನು ನನ್ನ ಹಳೆ ವಿಡಿಯೋಗಳಲ್ಲಿ ತೋರಿಸಿದ್ದೆ ನಿಮಗೆ. ಸೊ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಗೊತ್ತಿರೋ ಒಂದು ಏನಂತಾರೆ ನರ್ಸರಿಗೆ ಹೋಗ್ತಾ ಇದ್ದೀನಿ. ಏನಾಗುತ್ತೆ ನೋಡೋಣ, ಒಳ್ಳೆ ಪಾಟ್ ಸಿಕ್ಕರೆ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ನರ್ಸರಿಗೆ ಹೋಗೋ ದಾರಿ ಇದು. ಆ್ಯಕ್ಚುಲಿ ಏನಾಯಿತು ಗೊತ್ತಾ, ಅವತ್ತು ನರ್ಸರಿಗೆ ಹೋಗಿ ನೋಡಿದೆ. ಅವನು ತುಂಬಾ ಹೇಳ್ತಾ ಇದ್ದ, ನನಗೆ ಬೇಕಾದ ವೆರೈಟಿಯ ಪಾಟ್ಗಳು ಇರಲಿಲ್ಲ ನೀಟಾಗಿರೋದು. ಸೊ ನಾನು ಗಡಿಬಿಡಿ ಮಾಡೋದು ಬೇಡ ಅಂದ್ಕೊಂಡು ಅಲ್ಲಿಂದ ಡಿ ಮಾರ್ಟ್ಗೆ ಹೋದೆ. ಒಂದಿಷ್ಟು ಸಾಮಾನು ಕೊಂಡ್ಕೋಬೇಕಿತ್ತು. ಫ್ರೈಡೇ ಈವ್ನಿಂಗ್ ಆಗಿತ್ತು. ಫ್ರೈಡೇ ಈವ್ನಿಂಗು ಡಿ ಮಾರ್ಟಲ್ಲಿ ಎಷ್ಟು ರಶ್ ಅಂದರೆ, ಒಳಗೆ ಹೋದರೆ ನನಗೆ ಫಸ್ಟ್ ಆಫ್ ಆಲ್ ಈ ಡಿ ಮಾರ್ಟು, ಬಿಗ್ ಬಜಾರ್ ಅಲ್ಲೆಲ್ಲ ಹೋದರೆ ಉಸಿರು ಕಟ್ಟತ್ತೆ. ರಶ್ಶು, ಫ್ರೈಡೇ ಈವ್ನಿಂಗು ರಶ್ಶು. ಇನ್ನೊಂದು ವರ್ಕಿಂಗ್ ಡೇ ನೋಡೋಣ ಅಂದರೆ Friday evening is almost weekend ಅಲ್ಲ, ಅದಕ್ಕೇ ವಾಪಸ್ ಬಂದುಬಿಟ್ಟೆ.
ಇದು ನೆಕ್ಸ್ಟ್ ಡೇ ಬಂದ ತಕ್ಷಣವೇ ಒಂದಿಷ್ಟು ಆರ್ಡರ್ ಮಾಡಿದೆ ನೋಡಿ. ಗಿಡಕ್ಕೆ ಫುಡ್ ಇದು ಆ್ಯಕ್ಚುಲಿ ಏನೋ ಲೇಸಿ ಗಾರ್ಡನರ್ ಅಂತ ಅದನ್ನು ತರಿಸಿದ್ದೀನಿ. ಸ್ವಲ್ಪ ಗಿಡಗಳಿಗೆ ವ್ಯವಸ್ಥೆ ಮಾಡಬೇಕು, ನೀರು ಕೆಳಗೆ ಬಂದರೆ ಬೀಳೋದಕ್ಕೆ ಅಂತ ಈ ಟ್ರೇ ತರಿಸಿದ್ದೀನಿ. ಈಗಿರೋ ಪಾಟ್ಗಳಿಗೆ ಹೋಲ್ ಮಾಡ್ತೀನಿ. ಹೋಲ್ ಮಾಡಿ ಆ ನೀರು ಕೆಳಗಡೆ ಬೀಳೋ ಥರ ಸ್ವಲ್ಪ ಏರ್ ಒಳಗಡೆ ಹೋಗ್ಬೇಕನ್ಸುತ್ತೆ, ಬೇರಿಗೆ ಬೇಕಾಗುತ್ತೇನೋ ಏನೋ ನನ್ನ ಇಮ್ಯಾಜಿನೇಷನ್. ಎಲ್ಲರೂ ಹಾಗೆ ಹೇಳ್ತಾರಲ್ವ, ಪಾಟಿಂದ ನೀರು ಹೋಗೋದಕ್ಕೆ ಹೋಲ್ ಇರಬೇಕಂತೆ. ಅದಕ್ಕೇ ಈ ರೀತಿ ಪ್ಲೇಟ್ ತರಿಸಿದ್ದೀನಿ. ಒಟ್ಟು 6 ಪ್ಲೇಟ್ ತರಿಸಿದ್ದೀನಿ. ನನ್ನ ಹತ್ರ 3 ಪಾಟ್ ಇದೆ, ಮತ್ತೆ 3 ಆರ್ಡರ್ ಮಾಡಿದ್ದೀನಿ. ಅಂದರೆ ಏನಾದರೂ ಚೆನ್ನಾಗಿರೋ ಗಿಡ ಸಿಕ್ಕಿದ್ರೆ ನೆಟ್ಕೊಳ್ಳೋಣ ಅಂತ. ಜೊತೆಗೆ ಮಣ್ಣು ಕೂಡ ತರಿಸಿದ್ದೀನಿ ಹೊಸದಾಗಿ. ಏನು ರೆಡಿ ಟು ಪಾಟ್ ಮಣ್ಣಿದು. ಎಂಥ ಪರಿಸ್ಥಿತಿ ನೋಡಿ, ನಾವೆಲ್ಲ ಹಳ್ಳಿಯವರಾಗಿ ಇಲ್ಲಿ ದುಡ್ಡು ಕೊಟ್ಟು ಮಣ್ಣು ತರಿಸ್ಕೊತಾ ಇದ್ದೀವಿ. ಲೈಫೇ ಹಾಗೆ, ಅಲ್ಲಿದ್ದರೆ ಬೇರೆ ಏನೇನೋ ಮಿಸ್ ಮಾಡ್ಕೋತೀವಿ, ಇಲ್ಲಿದ್ದರೆ ಈ ರೀತಿ ಏನೋ. ಎನಿವೆ, ಇದು ಲಾಸ್ಟ್ ಟೈಮ್ ಕೂಡ ತರಿಸಿದ್ದೆ ನಾನು, ಚೆನ್ನಾಗಿದೆ. ಬಟ್ ಒಮ್ಮೆ ನಾನು ಇಲ್ಲಿ ಲೋಕಲ್ ಅಂದರೆ ನಮ್ಮ ಮೇಡ ಹತ್ರ ಹೇಳಿ ಪಾಪ ಹೊರಗಡೆಯಿಂದ ಮಣ್ಣು ತರಿಸಿದ್ದೆ ಫಸ್ಟ್ ಟೈಮು, ಆಯಿತಾ. ಅದರಲ್ಲಿ ಸ್ವಲ್ಪ ಕಲ್ಲು ಮತ್ತು ಕನ್ಸ್ಟ್ರಕ್ಷನ್ ಮಟೀರಿಯಲ್ ಇತ್ತು, ಅದೊಂದು ನನ್ನ ಮನಸ್ಸಲ್ಲಿ ಕೂತ್ಬಿಟ್ಟಿದೆ ಆ್ಯಕ್ಚುಲಿ. ಈಗ ಆಮೇಲೆ ಕೋಕೋಪಿಟ್ ಕೂಡ ತರಿಸಿದ್ದೆ. ಸೊ ಈಗ ಎಲ್ಲನೂ ಮಿಕ್ಸ್ ಮಾಡಿ ಅಕಸ್ಮಾತ್ ಏನಾದರೂ ಕಲ್ಲೆಲ್ಲ ಇದ್ದರೆ ಅದನ್ನೆಲ್ಲ ತೆಗೆದುಬಿಟ್ಟು ಹೊಸದಾಗಿ ರೀಪಾಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಈ ಪಾಟ್ಗಳಿಗೆಲ್ಲ ಹೋಲ್ ಮಾಡಿ ಕೆಳಗಡೆ ಈ ಪ್ಲೇಟ್ ಇಟ್ಟು ಇವೆಲ್ಲ ಮಾಡಬೇಕು. ಆಗ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಆ ಪ್ಲ್ಯಾಂಟ್ ಫುಡ್ ಇದೆ ಅಲ್ವಾ, ಅದನ್ನು ಹಾಕಿ ಇಡಬೇಕು ಅನ್ನೋದು ನನ್ನ ಪ್ಲ್ಯಾನು. ಯಾವಾಗ ಮಾಡ್ತೀನಿ ನೋಡೋಣ. ಇನ್ನು ಇದು ಸಂಡೇಯ ವಿಡಿಯೋ. ಆಲ್ರೆಡಿ ಅಲ್ಲಿ ಸೊಪ್ಪು ಹೆಚ್ಚಿದ್ದನ್ನು ನೋಡಿದ್ದೀರಾ, ಅದು ನಾನು ಹೆಚ್ಚಿದ್ದಲ್ಲ, ನಮ್ಮ ಮನೆಯವ್ರು ಹೆಚ್ಚಿಟ್ಟಿದ್ದಾರೆ. ಏನು ಗೊತ್ತಾ, ನಾನು ಆಗಲೇ ಹೇಳಿದ್ನಲ್ಲ, ನಾನು ಜಾಸ್ತಿ ಹೊತ್ತು ಅಡುಗೆ ಮನೇಲಿ ಇರಲ್ಲ ಅಂತ. ಈ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಹೆಚ್ಚಿ ತೊಳೆದು ಅದನ್ನು ತೊಳೆಯೋದೇ ದೊಡ್ಡ ಕೆಲಸ, ಅಂದರೆ ಜಾಸ್ತಿ ಟೈಮ್ ಆಗುತ್ತೆ. ಬಟ್ ನಮ್ಮ ಮನೆಯವರಿಗೆ ಸೊಪ್ಪಂದರೆ ತುಂಬ ಇಷ್ಟ. ಅವ್ರೇನು ಮಾಡ್ತಾರೆ, ವೀಕೆಂಡ್ ಬಂದ ತಕ್ಷಣ ಸೊಪ್ಪು ತಂದಿಟ್ಬಿಡ್ತಾರೆ. ತಂದಿಟ್ಟು ಆಮೇಲೆ ತೊಳೆದು ಹೆಚ್ಚಿಡ್ತಾರೆ. ನಾನು ಮಾಡಲಿಲ್ಲ ಅಂದರೆ ಅವ್ರು ಮಾಡ್ತಾರೆ. ಸೊ ನಾನು ಮಾಡಲೇಬೇಕೀಗ, ಏನು ಪ್ರಾಬ್ಲಮ್ ಇಲ್ಲ, ನನಗೂ ಇಷ್ಟನೇ ಸೊಪ್ಪು. ಬಟ್ ಅದೇ ಜಾಸ್ತಿ ಟೈಮ್ ಆಗುತ್ತಲ್ಲ, ಅದೇ ಒಂದು ಬೇಜಾರು. ಅದಕ್ಕೆ ಅವರು ಅಷ್ಟು ಮಾಡಿಟ್ಟಿದ್ದಾರೆ. ಈಗ ನಾನು ಒಮ್ಮೆ ಏನು ನಮ್ಮ ಮೇಡ್ ಕ್ಲೀನ್ ಮಾಡಿ ಹೋಗಿದ್ದಾರೆ, ಬಟ್ ಸ್ಟಿಲ್ ಕೆಳಗೆಲ್ಲ ನೀರಿತ್ತು, ಅದನ್ನೆಲ್ಲ ಒಮ್ಮೆ ಕ್ಲೀನ್ ಮಾಡಿಕೊಂಡೆ. ನೋಡಿ, ಈ ಥರ ಸ್ಟ್ಯಾಂಡ್ ಇಟ್ಟಿದ್ದೀನಲ್ವ, ಇದು ವಿಡಿಯೋದಲ್ಲಿ ಚೆನ್ನಾಗಿ ಕಾಣುತ್ತೆ. ಬಟ್ ನನಗೆ ಆ ರೈಟ್ ಸೈಡ್ ಜಾಸ್ತಿ ಜಾಗ ಇದ್ದರೆ ಒಳ್ಳೆಯದು, ಸ್ವಲ್ಪ ಜಾಗ ಕಡಿಮೆ ಆಯ್ತೇನೋ ಅನ್ನಿಸ್ತಾ ಇದೆ. ಇದೆಲ್ಲ ಒಮ್ಮೆ ಏನು ಸೆಟ್ಟಿಂಗ್ ಚೇಂಜ್ ಮಾಡಬೇಕು, ಬಟ್ ಎಲ್ಲ ನಿಧಾನ. ಎಲ್ಲ ಕೆಲಸ ಅರ್ಧ ಅರ್ಧ ಆಗಿದೆ ನಂದೀಗ. ಫಾಯರ್ ಏರಿಯಾದ್ದು ಕಂಪ್ಲೀಟ್ ಆಗಿಲ್ಲ, ಹಾಲು ಕಂಪ್ಲೀಟ್ ಆಗಿಲ್ಲ, ಗಾರ್ಡನ್ನು ಕಂಪ್ಲೀಟ್ ಆಗಿಲ್ಲ. ಗಾರ್ಡನ್ ಏನು ಇರೋದೇ 4 ಪಾಟು, ಅದೂ ಕಂಪ್ಲೀಟ್ ಆಗಿಲ್ಲ, ಅರ್ಧಂಬರ್ಧ ಆಗಿದೆ. ಓಕೆ, ದಿನ ಒಂದೊಂದು ಸಣ್ಣ ಸಣ್ಣ ಕೆಲಸ ಮಾಡ್ಕೋತಾ ಇದ್ದೀನಿ, ನೋಡೋಣ. ಸೊ ಈಗ ನಾನು ಸಂಡೇ ಆಫ್ಟರ್ನೂನು ಏನು ಅಡುಗೆಗೆ ಇಡ್ತಾ ಇದ್ದೀನಿ.
ಇಲ್ಲಿ ನೋಡ್ಬೋದು, ಒಂದು ಕಡೆ ಬೇಳೆ ಇಟ್ಟಿದ್ದೀನಿ ಸಾಂಬಾರಿಗೆ, ಮತ್ತೊಂದು ಕಡೆ ನುಗ್ಗೆಕಾಯಿ ಬೇಯಿಸೋಕೆ ಇಟ್ಟಿದ್ದೀನಿ. ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯನ್ನು ಡೈರೆಕ್ಟ್ ಕುಕ್ಕರಲ್ಲಿ ಹಾಕಿದ್ರೆ ಒಡೆದೋಗುತ್ತೆ ಅದು, ಅದಕ್ಕೇ ಅದನ್ನು ಸಪ್ರೇಟಾಗಿ ಬೇಯಿಸ್ಕೋತೀನಿ. ಪಲ್ಯ ಆಲ್ರೆಡಿ ಸೊಪ್ಪಿನ ಪಲ್ಯಗೆ ಹೆಚ್ಚಾಗಿದೆ. ಬನ್ನಿ ಅಡುಗೆ ಮಾಡೋಣ. ಇನ್ನೇನು ಮಾಡೋದು, ಅಡುಗೆ ಮಾಡುವಾಗಲೂ ಬೋರ್ ಆಗಬಾರ್ದು ಅಂತ ಅಲ್ಲಿ ನೋಡಿ ಲ್ಯಾಪ್ಟಾಪ್ ಕಾಣ್ತಾ ಇದೆ ಅಲ್ವಾ, ಅಲ್ಲಿ ಒಂದು ಯಾವುದೋ ಪಾಡ್ಕಾಸ್ಟ್ ಹಾಕಿದ್ದೀನಿ. I think it is related to geopolitics ಅನ್ಕೋತೀನಿ. ಅದನ್ನೇ ಕೇಳೋದು ನಾನು ಮ್ಯಾಕ್ಸಿಮಮ್ ಅಡುಗೆ ಮಾಡುವಾಗೆಲ್ಲ ಅದನ್ನೇ ಹಚ್ಕೊಂಡಿರ್ತೀನಿ. ಅಲ್ಲಿ ನನ್ನ ಲ್ಯಾಪ್ಟಾಪ್ ಇದೆ, ಕಿವಿಗೆ ಹಾಕ್ಕೊಂಡು ಕೇಳ್ತಾ ಇದ್ದೀನಿ, ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಸೊ 4 ಬರ್ನರ್ದು ಸ್ಟವ್ ಇದೆ ಅಲ್ವಾ, ಒಂದು ಕಡೆ ಅನ್ನಕ್ಕೂ ಇಟ್ಕೋತೀನಿ. ಆಲ್ರೆಡಿ ಲೇಟ್ ಆಗಿದೆ, ಸೊ ಬೇಗ ಬೇಗ ಆಗಲಿ ಅಂತ. ಪ್ರತಿದಿನ ನಾನು ಏನಾದರೂ ಕೇಳ್ತಾನೆ ಅಡುಗೆ ಮಾಡೋದು. ನೀವುಗಳು ಹಾಗೆ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಅದೊಂದು ಈಗ ಆಪ್ಷನ್ ಇದೆ ಅಲ್ವಾ ನಮಗೆ. ಇಲ್ಲ ಅಂದರೆ ನಾವು ಒಬ್ಬರೇ ಅಡುಗೆ ಮನೆಯಲ್ಲಿ ಇರೋದು ಬೇಜಾರೇ ಆಗುತ್ತೆ ಆ್ಯಕ್ಚುಲಿ. ನನಗೆ ಸ್ವಲ್ಪ ಆಚೆ ಈಚೆ ಆಗ್ತಾಯಿದೆ, ಅದು ಮಾಡಲೋ ಇದು ಮಾಡಲೋ, ಆಚೆ ನೋಡ್ತೀನಿ ಈಚೆ ನೋಡ್ತೀನಿ, ಏನೇನೋ ಮಾಡ್ತಾಯಿದ್ದೀನಿ ಒಟ್ಟಿನಲ್ಲಿ. ಓಕೆ, ಪಟ ಪಟ ಅಂತ ಪಲ್ಯ ಮಾಡೋಣ. ನುಗ್ಗೆಕಾಯಿ ಆಲ್ಮೋಸ್ಟ್ ಬೆಂದಿದೆ. ಸೊ ಈಗ ಈ ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ, ಜಜ್ಜಿಟ್ಕೊಂಡ ಬೆಳ್ಳುಳ್ಳಿ ಹಾಕ್ತೀನಿ, ಹಸಿಮೆಣಸು ಹಾಕ್ತೀನಿ, ಆಮೇಲೆ 2 ಓಂಕಾಳು ಅಂದರೆ ಅಜ್ವೈನ್ ಅಂತೀರಲ್ಲ ಅದನ್ನು ಹಾಕ್ತೀನಿ. ಆಮೇಲೆ ಮಾಮೂಲು ಬೇಕಾದರೆ ಸ್ವಲ್ಪ ಹಿಂಗು, ಆಮೇಲೆ ಸಾಸಿವೆ ಕಾಳು ಇಷ್ಟು ಹಾಕೋದು, ಅದಕ್ಕೆ ಅರಿಶಿಣದ ಪುಡಿ ಹಾಕೋದು, ಆಮೇಲೆ ಸೊಪ್ಪು ಹಾಕೋದು. ನಾನು ಈ ಥರ ಮಾಡ್ತೀನಿ, ನೀವುಗಳು ಹೆಂಗೆ ಮಾಡ್ತೀರಾ ಹೇಳಿ ಸೊಪ್ಪಿನ ಪಲ್ಯ. ಆ್ಯಕ್ಚುಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿರತ್ತೆ. ಊರಲ್ಲೆಲ್ಲ ಬೆಳ್ಳುಳ್ಳಿ ಹಾಕಲ್ಲ ಯೂಶ್ವಲಿ, ನಾನು ಇಲ್ಲೆಲ್ಲ ಮಾಡಿಫೈ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಮಗೆ ಹೇಗೆ ಟೇಸ್ಟು ಹೇಗೆ ಬೇಕೋ ಹಾಗೆ. ಆ್ಯಕ್ಚುಲಿ ಅಥೆಂಟಿಕ್ ರೆಸಿಪಿ ಅಂತ ಏನೂ ಇರಲ್ಲ ಅಲ್ವಾ, ಅದು ಅವರವರ ಟೇಸ್ಟಿಗೆ ತಕ್ಕ ಹಾಗೆ. ಹಾಗೆಯೇ ನಮ್ಮ ಮನೆಯಲ್ಲಿ ಯಾವುದು ಜಾಸ್ತಿ ಇಷ್ಟ ಆಗುತ್ತೋ ಆ ಥರ ಮಾಡೋದು. ಆಮೇಲೆ ಸೊಪ್ಪಿಗೆ ಯಾವತ್ತೂ ನೀರು ಹಾಕಿ ಬೇಯಿಸಬಾರ್ದು, ಸೊಪ್ಪಿನಲ್ಲೇ ನೀರಿನ ಅಂಶ ಇರುತ್ತೆ. ಅದನ್ನು ಸ್ವಲ್ಪ ಅದೇ ಫ್ರೈ ಮಾಡಬೇಕು. ಮುಚ್ಚಿಟ್ಟು ಬೇಯಿಸಿದರೆ ಸೊಪ್ಪು ನೀರು ಬಿಟ್ಕೊಳ್ಳುತ್ತೆ. ಸೊ ಈ ಸ್ಟೇಜಲ್ಲಿ ನಾನು ಏನು ಉಪ್ಪು, ಹುಳಿ ಪುಡಿ ಹಾಕ್ತೀನಿ. ಆಮೇಲೆ ಕೆಲವೊಮ್ಮೆ ಬೆಲ್ಲ ಹಾಕ್ತೀನಿ. ಸೊ ಒಂದು ಚಿಟಿಕಿ ಬೆಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅಂದರೆ ಸ್ವೀಟ್ ಆಗಲ್ಲ, ಬಟ್ ಅದು ಬ್ಯಾಲೆನ್ಸ್ ಮಾಡುತ್ತೆ ಉಪ್ಪು ಹುಳಿನೆಲ್ಲ. ಸೊ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಷ್ಟು ಮಾಡಿ ಇದನ್ನು ಮುಚ್ಚಿಟ್ಟು ಬೇಯಿಸಿದರೆ ಆಯಿತು. ನೀಟಾಗಿ ನೀರು ಆರೋವರೆಗೆ ಬೇಯಿಸ್ಕೊಂಡು ಅದಕ್ಕೆ ಕಾಯಿ ತುರಿದು ಹಾಕಿದರೆ ಆಯಿತು. ಇಷ್ಟು ಮಾಡಿದರೆ ಅಡುಗೆ ಮುಗೀತು. ಸೊ ನಾನು ಎಲ್ಲ ರೆಸಿಪಿಯನ್ನು ತೋರಿಸ್ತಾ ಇಲ್ಲ, ಈಗ ಊಟಕ್ಕೆ ರೆಡಿ ಆಗಿದೆ ನೋಡಿ. ಅನ್ನ, ಇದು ಸೊಪ್ಪಿನ ಪಲ್ಯ, ತುಂಬ ಚೆನ್ನಾಗಾಗಿತ್ತು. ಇದು ನುಗ್ಗೆಕಾಯಿ ಸಾರು, ಇದು ಮಾವಿನಕಾಯಿ ತಂಬುಳಿ, ಜೊತೆಗೆ ಮೊಸರು ಉಪ್ಪಿನಕಾಯಿ ಆ್ಯಸ್ ಯೂಶ್ವಲ್. ಸೊ ಇದಿಷ್ಟು ಇವತ್ತಿನ ಊಟ. ಇನ್ನು ಈ ಥರ ಕ್ಯಾನ್ವಾಸ್ ಬೋರ್ಡ್ ತರಿಸಿದ್ದೆ ನಾನು. ನನ್ನ ಮಗ ಅದನ್ನು ಒಂದು ತೊಗೊಂಡು ನಾನು ಪೇಂಟಿಂಗ್ ಮಾಡ್ತೀನಿ ಅಂತ ಹೇಳ್ದ. ಆಫ್ಟರ್ ಅ ಲಾಂಗ್ ಟೈಮ್ ಅವನು ಪೇಂಟು ಎಲ್ಲ ಕೈ ಲೈಕ್ ಸ್ಟಾರ್ಟ್ ಮಾಡಿರೋದು. ಚಿಕ್ಕವನಿರುವಾಗ ಮಾಡ್ತಾ ಇದ್ದ, ಈ 10th ಬಂದಮೇಲೆ ಪಾಪ ಅದೆಲ್ಲ ಬಿಟ್ಟು ಹೋಗಿತ್ತು. ಸೊ ಅವನು ಅದನ್ನು ಮಾಡಿದ್ದಾನೆ. ಇನ್ನು ಒಂದಿಷ್ಟು ಪಿಂಟ್ರೆಸ್ಟಿಂದ ಮೋಟಿವೇಶ್ನಲ್ ಕೋಟ್ಸು ಡೌನ್ಲೋಡ್ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವ್ರು ಏನೋ ಪ್ರಿಂಟೌಟ್ ತೊಗೊಳಕ್ಕೆ ಹೋಗ್ತೀನಿ ಅಂದರು, ಅವರಿಗೆ ಹೇಳಿ ಇದನ್ನು ಪ್ರಿಂಟ್ ತರಿಸ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. If you can dream it, you can do it. ಖಂಡಿತ ನಿಮ್ಮ ಎಲ್ಲರಿಗೂ ಆ ಡ್ರೀಮ್ಗಳು ಬರೋದಿಲ್ಲ. ನಿಮಗೆ ಆ ರೀತಿ ಯೋಚನೆ ಬಂದಿದೆ ಅಂದರೆ ನೀವು ಮಾಡ್ಬೋದು ಅಂತಲೇ ಅರ್ಥ ಅಂತ ಇದರ ಅರ್ಥ. Believe you can and you will win you and you will ಅಂದರೆ ನಿಮ್ಮ ಹತ್ರ ಸಾಧ್ಯ ಇದೆ ಅಂತ ನಂಬಿ, ಆಗ ನಿಮಗೆ ಆ ಕೆಲಸ ಮಾಡೋದಕ್ಕೆ ಸಾಧ್ಯ ಅನ್ನೋದು. ನೀವು ಮಾಡೇ ಮಾಡ್ತೀರಾ, ನೀವು ನಂಬಿದರೆ, ಇದು ನಾನು ಮಾಡ್ತೀನಿ ಅಂತ ನಂಬಿದರೆ ಕೆಲಸ ನೀವು ಮಾಡೇ ಮಾಡ್ತೀರಾ ಅಂತ. Never give up because great things take time. Start ಮಾಡಿ ಸ್ವಲ್ಪ ದಿನಕ್ಕೆ ಬಿಟ್ಬಿಡಬೇಡಿ ಯಾವುದೇ ಕೆಲಸವನ್ನು, ಯಾಕೆಂದರೆ ಎಲ್ಲ ಒಳ್ಳೆಯ ವಿಷಯಗಳು ಕೂಡ ಸಾಧ್ಯವಾಗೋದಕ್ಕೆ ಟೈಮ್ ತೊಗೊಳುತ್ತೆ ಅಂತ. ಮತ್ತೊಂದಿದೆ ಏನು ಗೊತ್ತಾ, ಮೋಟಿವೇಶ್ನಲ್ ಇದ್ರಗಳಲ್ಲಿ ಏನು ಸ್ಪೀಚ್ ಅಥವಾ ಪ್ರೋಗ್ರಾಮ್ಗಳಲ್ಲಿ ಯಾವಾಗಲೂ ಹೇಳ್ತಾರೆ, ಒಂದು ಮಗು ಕೂಡ ಹುಟ್ಟೋದಕ್ಕೆ 9 ತಿಂಗಳು ಬೇಕೇ ಬೇಕು ಅಂತ. ಎಲ್ಲದೂ ಟೈಮ್ ತೊಗೊಳುತ್ತೆ, ಟೈಮ್ ಕೊಡಿ, ಪ್ರಯತ್ನ ಮಾಡಿ ಅಂತ. Dream it, plan it, do it. ಮೊದಲು ಕನಸು ಕಾಣ್ರಿ, ಅದಕ್ಕಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ ಮತ್ತು ಕೆಲಸ ಮಾಡಿ ಅಂತ ಈ ರೀತಿ. ಸೊ ಇದನ್ನೆಲ್ಲ ಅಂಟಿಸ್ಬೇಕು ಹಾಲಲ್ಲಿ. ನೋಡಿ, ನಿನ್ನೆ ನಾನು ಆರ್ಡ್ರ್ ಮಾಡಿರೋವಂಥ ಏನು ಗಿಡಗಳ ಪ್ಲ್ಯಾಂಟರ್ ಮತ್ತೆ 3 ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ. ಸೊ ಅದು ಕೂಡ ಈ ಥರ ಏನು ಬಾಕ್ಸಲ್ಲಿ ಬರುತ್ತಲ್ವ, ಆ ಬಾಕ್ಸ್ ಕ್ವಾಲಿಟಿ ಏನಂತ ಇದಿರಲ್ಲ, it's okay ಇದನ್ನು ಪ್ಯಾಕ್ ಮಾಡಿ ಕಳಿಸೋದಕ್ಕೆ. ಬಟ್ ಅದನ್ನು ನಾವು ಬೇಗ ಬಾಕ್ಸ್ ಹೊರಗಡೆ ಹಾಕಬೇಕಿಲ್ಲ ಅಂದರೆ ಆ ಬಾಕ್ಸ್ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೆ ನಾನು ಅದು ಈಗ ಸಾಯಂಕಾಲ ಬಂದಿದೆ, ಅದನ್ನು ಆಲ್ರೆಡಿ ಓಪನ್ ಮಾಡಿದ್ದೀನಿ ನೋಡಿ. ಈ ರೀತಿ 3 ಪಾಟ್ ಬಂದಿದೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗಿದು ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.